ಎಲ್ರಿಗೂ ನಮಸ್ತೆ, welcome back to my YouTube channel. So ಇವತ್ತು ನಾನು ಬೆಳಗ್ಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, Day 2 ಅಮ್ಮ ಮನೇಲಿ. ಸೊ ನಿನ್ನೆ ಎಲ್ಲ ಹಬ್ಬ ಎಲ್ಲ ಮುಗೀತು. ಇವತ್ತು ಸೊ ಕ್ಲೀನಿಂಗು, ಹಬ್ಬದ್ದು ಪಾತ್ರೆಗಳೆಲ್ಲ ತೊಳೆಯೋಣ ಅಂದ್ಬಿಟ್ಟು ಕಾಲುವೆ ಹತ್ರ ಬಂದಿದ್ದು. ಅಲ್ಲಿ ನೋಡಿ, ಅಲ್ಲಿ ಇವಾಗೆಲ್ಲ ತೊಳೆದಿಟ್ಬಿಟ್ಟು ಬಂದೆ. ನಮ್ಮ ಆಂಟಿ ಸ್ವಲ್ಪ ಬಟ್ಟೆ ಇತ್ತು ಅಂತ ಅದನ್ನು ಒಗಿತಾ ಇದ್ರು. ಸೊ ಅನಿಗೆ ಗದ್ದೆ ತೋರಿಸೋಣ ಅಂತ ಹಾಗೆ ಕರ್ಕೊಬಂದಿದ್ದೆ. ಲಾಸ್ಟು ನಾವು ಗದ್ದೆ ನಾಟಿ ಮಾಡೋದ್ವಲ್ಲ, ನೋಡಿ ಇಲ್ಲಿ ಹೇಗೆ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇವಾಗ ನಮ್ಮಮ್ಮ ಗೊಬ್ಬರ. ಹಾಂ, ಏನಪ್ಪ? ಬಂದೆ. ನನ್ನ ಮಕ್ಕಳಿಗೆ ನೀರು ಅಂದರೆ ಹುಚ್ಚು. ಬಂದೇನಪ್ಪ, ನೀರು ಅಂದರೆ ಹುಚ್ಚು. ಇಲ್ಲಿ ಕಾಲುವೆಗೆ ಬಿಟ್ಟಿಲ್ಲ ಅಂದ್ಬಿಟ್ಟು ಅಲ್ಲಿಬ್ರು ಹೋಗವ್ರೆ ಟ್ಯೂಬ್ ಹತ್ರ, ಇಲ್ಲಿಬ್ರು ಹೋಗವ್ರೆ. ಇದು ಇಲ್ಲಿ ಕಾಲುವೆ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಅಲ್ಲಿಗೆ ಬಿಟ್ಟಿಲ್ಲ ಅಂದ್ಬಿಟ್ಟು. ಸೊ ಅಲ್ಲಿ ಭಯ ಇವನು ಬಾಸು, ಅವನಿಗೆ ಸ್ವಲ್ಪನೂ ಭಯನೇ ಇಲ್ಲ, ಹಂಗೆ ಹಂಗೆ ಹೋಗ್ತಾ ಇರ್ತಾನೆ. ನಮಗಲ್ಲಿ ಜೀವ ಡಗ್ ಡಗ್ ಅಂತ ಇರ್ತದೆ. ಸೊ ಅದಕ್ಕೆ ಅಲ್ಲಿ ಬಿಟ್ಟಿಲ್ಲ ಅಂದ್ಬಿಟ್ಟು ಇಲ್ಲಿ ಹೋಗ್ಬಿಟ್ಟು ಟ್ಯೂಬ್ ಹತ್ರ ಕುತ್ಕೊಂಡಿದ್ದಾರೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದನ್ನು ಜಾಸ್ತಿ ಏನು ಎಡಿಟ್ ಎಲ್ಲ ಮಾಡೋಕ್ಕೋಗಲ್ಲ, ಹೇಗಿರುತ್ತೋ ಹಾಗೆ ನ್ಯಾಚುರಲಾಗಿ ಹಾಕಿರ್ತೀನಿ. ನೋಡಿ ಫುಲ್ ವಿಡಿಯೋನ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಂಗೊಂದು ಸ್ವಲ್ಪ ವಿಡಿಯೋ ಮಾಡಬೇಕಾದ್ರೆ ಶೈನೆಸ್, ಅಂದರೆ ಸ್ವಲ್ಪ ನಾಚಿಕೆ, ರಿಲೇಟಿವ್ ಮುಂದೆ ಎಲ್ಲ ಮಾತಾಡೋದಕ್ಕೆ ಸ್ವಲ್ಪ ನಾಚಿಕೆ ಅನ್ನಿಸ್ತಾ ಇರುತ್ತೆ. ಓಕೆ, ಅದಕ್ಕೇ ನಾರ್ಮಲಾಗಿ ಹೇಗಿರುತ್ತೋ ಅದೇ ವಿಡಿಯೋನ ಹಾಕಿರ್ತೀನಿ. ಆದಷ್ಟು ವಿಡಿಯೋ ಮಾಡ್ಕೊಂಡಿರ್ತೀನಿ, ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡಿರ್ತೀನಿ. ನಿನ್ನೆ ವಿಡಿಯೋ ಬಂದ್ಬಿಟ್ಟು ಹಬ್ಬದ ವಿಡಿಯೋನ ಸೊ ಸ್ಟಾರ್ಟ್ ಮಾಡಿ ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಷ್ಟಾಗುತ್ತೆ ಅಷ್ಟು ಹಾಕಿದೆ. ನೀವೆಲ್ಲ ನೋಡಿದ್ರೆ ಅಂದ್ಕೊಂಡಿರ್ತೀನಿ. ನೋಡಿದರೆ, ನೋಡಿಲ್ಲ ಅಂದರೆ ಆ ವಿಡಿಯೋನ ಐಕನಲ್ಲಿ ಹಾಕಿರ್ತೀನಿ, ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ನಮ್ಮೂರಲ್ಲಿ ಯಾವ ಥರ ಹಬ್ಬ ಮಾಡಿದ್ರು ಅನ್ನೋದನ್ನು ಆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು Day 2. ಸೊ ಇವತ್ತು ಕೂಡ ನಾನ್ ವೆಜ್ ಎಲ್ಲ ಇರುತ್ತೆ. ನಿನ್ನೆದೆಲ್ಲ ಅಂದರೆ ಹಾಗೆ ಸ್ವಲ್ಪ ಮಟನ್ ಎಲ್ಲ ಹಾಗೆ ಇಟ್ಟಿದ್ದಾರೆ. ಇವಾಗ ತಲೆ ಕಾಲು ಮತ್ತು ತೊಡೆ ಮಟನ್ ಎಲ್ಲ ಇಟ್ಟಿದ್ದಾರೆ. ಇವತ್ತು ಅದನ್ನು ಮಾಡ್ತಾರೆ. ಸೊ ಇವತ್ತು ನಾವು ಸಂಜೆ ಅಷ್ಟರಲ್ಲಿ ಹೊರಡ್ತೀವಿ. ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಮಾಡಿಬಿಟ್ಟು ಸೊ ಹೊರಡ್ತೀವಿ. ಎಕ್ಸಾಮ್ ಇದೆ, ಹಾಗಾಗಿ. ಇಲ್ಲ ಅಂದಿದ್ರೆ ನಾಳೆ ಸಂಡೇ ಇತ್ತು, ಒಂದಿನ ಇನ್ನೊಂದಿನ ಇದ್ಬಿಟ್ಟು ಹೋಗ್ಬೋದಾಗಿತ್ತು. ಆದರೆ ಎಕ್ಸಾಮ್ ಇರೋ ಕಾರಣ ಸೊ ನಾವು ಇವತ್ತೇ ರಿಟರ್ನ್ ಹೋಗ್ತೀವಿ. ನೋಡಿ ಇಲ್ಲಿ ಬಾಸು ಕೂಟಿ ಎಲ್ಲ ಫುಲ್ಲು ಅವ್ರಿಗೆ ಹ್ಯಾಪಿ. ಅದು ಬೇರೆಯವ್ರದ್ದು, ಇದು ಜಯಮತಿ ಗದ್ದೆ ಇದೆ. ಇದು ನೋಡಿ ಹೇಗಿದೆ ಅಂತ. ಗದ್ದೆ ನಾಟಿ ಮಾಡಿ ಒಂದು ತಿಂಗಳು ಮೇಲಾಯ್ತೇನೋ. ಲಾಸ್ಟ್ ಮಂತ್ ಬಂದಿದ್ದಲ್ಲ ನಾನು, ಅವಾಗ ಮಾಡಿದ್ದು.
ಕ್ರಾಬ್ ಇರುತ್ತಲ್ಲ.
ಚಿಕ್ಕ ಚಿಕ್ಕ ಕ್ರ್ಯಾಬ್ ಇರುತ್ತೆ. ಸೊ ಕ್ಯೂಟಿಗೆ ಫುಲ್ಲು ಬೇಜಾರಾಗ್ಬಿಟ್ಟೈತೆ, ನೀರೊಳಗಡೆ ಆಟ ಆಡಕ್ ಬಿಟ್ಟಿಲ್ಲ ಅಂತ. ಬಾಸಿ, ಕಾವಲಲ್ಲಿ ಬಿಡ್ಲಾ ಮಗ್ನೆ? ಕಾವಲಲ್ಲಿ ಬಿಡ್ಲಾ? ಏ, ಕಾವಲಲ್ಲಿ ಆಟ ಆಡಲ್ವಾ?
ಇದು ತುಂಬಾ ನಾನು ಬಿದಾತೀನಿ ಇಲ್ಲಿಗೆ.
ಹಾ. ಹಾ. ಬಿದೋತಿಯಾ? ಅದ್ರೊಳಗಡೆ ಆಡ್ಬೇಕಾದ್ರೆ ಆಟ ಆಗಿಲ್ಲ, ಇದು ಗದ್ದೆ ಒಳಗಡೆ ಬಿದೋಗ್ಬಿಡ್ತಾನಂತೆ. ಹಾ.
ಫುಲ್ಲು ಓಡಾಡ್ಕೊಂಡು ಸುತ್ತಾಡ್ಕೊಂಡಿದ್ದಾರೆ. ಇಲ್ಲಿಗೆ ಬಂದ್ಬಿಟ್ರೆ ಅವರು ಒಂಥರ ಫ್ರೀ ಬರ್ಡ್ ಥರ ಆಗ್ಬಿಡ್ತಾರೆ. ಅವ್ರಿಗೆ ಅಭ್ಯಾಸ ಇದೆಲ್ಲ, ರಜದಲ್ಲೆಲ್ಲ ಬರ್ತಾ ಇರ್ತಾರಲ್ಲ, ಹಾಗಾಗಿ ಇಲ್ಲಿ ಇರೋರೆಲ್ಲರೂ ಕೂಡ ಪರಿಚಯ ಅವರಿಗೆ. ಆಟ ಆಡೋದಾಗಿರ್ಬೋದು ಮಕ್ಕಳ ಜೊತೆ ಎಲ್ಲ. ಕ್ಯೂಟಿಗೂ ಕೂಡ ಇಲ್ಲೇ ಜಾಸ್ತಿ ಇಷ್ಟ. ಏನಪ್ಪ, ಏನು ಮಗನೇ?
ಅಮ್ಮ ಕ್ರಾಬ್ ಹಿಡ್ಕೊಡು.
ಕ್ರಾಬ್ ಏನಕ್ಕೆ ಇವಾಗ ಸುಮ್ಮನೆ?
ಆಟ ಸಾಮಾನು ಕೊಡು.
ನಿಮ್ಮ ಅಮ್ಮ ಗೊತ್ತಿದ್ರಂತಲ್ಲ.
ಏನು ಕ್ರಾಬು?
ಆಟ ಸಾಮಾನು ದೂರ ಐತೆ, ಕೊಡು.
ನನಗೆ ಕೋಲ್ಡ್ ಆದಾಗೆಲ್ಲ ನಮ್ಮಮ್ಮ ಕ್ರಾಬ್ ಸಾಂಬಾರೇ ಮಾಡಿ ತಿನ್ನಿಸ್ತಾ ಇದ್ದಿದ್ದು, ನಳ್ಳಿ ಸಾಂಬಾರು. ಇರ್ತಾವೆ ಒಳಗಡೆ ಚಿಕ್ಕ ಚಿಕ್ಕ, ಇಲ್ಲ ಅಲ್ಲೆಲ್ಲ ಚಿಕ್ಕ ಚಿಕ್ಕವು ಇರ್ತವೆ.
ಅಲ್ಲಿ ಸಂದಲ್ಲಿ ಇರ್ತವೆ. ಬಾ ಮಾಡು.
ಹೇಗಿದೆ ಅನ್ನಿ?
ಚಿಕ್ಕ ಚಿಕ್ಕ.
ಏನು?
ನಮ್ಮ ಮನೆಗೆ ಆ್ಯಕ್ಚುಲಿ ಬೇರೆ ಟೈಮ್ಗಿಂತ ಬೇಸಿಗೆಲೆಲ್ಲ ಬರೋದಕ್ಕಿಂತ ಈ ಟೈಮಲ್ಲಿ ಇಷ್ಟ ತಾನೇ ಇಲ್ಲಿ? ಹಾಂ, ಈ ಟೈಮಲ್ಲಿ ಎಲ್ಲ ಗ್ರೀನರಿ ಗ್ರೀನರಿ ನೋಡಿ ಹೇಗಿದೆ ಅಂತ.
ಹ್ಞೂ, ಹೌದು ಹೌದು.
ಎಲ್ಲಿಂದ ಎಲ್ಲಿ ತನಕ ಝೂಮ್ ಮಾಡಿದ್ರು ಫುಲ್ಲು ಗ್ರೀನ್.
ನಾನು ಈಚು ಹೊಡಿತೀನಿ. ಈಚು.
ಎಲ್ಲಿ ಚಡಿತೀಯಾ?
ಅಷ್ಟೇ ಅದಿದೆಯಲ್ಲ,
ಈ ಚೊಡಿಬೇಕು ಅಂತ ಇಲ್ಲಿ ನೋಡಿ, ಇಲ್ಲಿ ಒಂದು ಡ್ರೆಸ್ ಕೂಡ ಎತ್ಕೊಂಡ್ ಬಂದಿದ್ದಾಳೆ ವೃದ್ಧಿ.
ಅದನ್ನು ಕಿತ್ಕೊಂಡು ಅಷ್ಟೇ ಕಿತ್ಕೊ.
ಹಾಂ, ಏನಪ್ಪ
ಇದು ಫ್ಲವರು, ಇದು ಇಲ್ಲಿ ನೋಡಿ ಇಲ್ಲಿ.
ಆವಾಗಿಂದ ಬಿಸಿಲು ಬರ್ತೈತೆ, ಆದ್ರೂ ನೀನ್ ಕಾಣಿಸ್ತಾನೆ ಇಲ್ಲ.
ಇನ್ನ ಮಧ್ಯಾಹ್ನದ ಮೇಲೆ ಚಳಿ ಆಗುತ್ತೆ, ಮೇಲೆ ಮಧ್ಯಾಹ್ನದ ಮೇಲೆ.
ನಮ್ಗೆ ಚಳಿ ಆಗಲ್ಲ, ನಮಗ್ ಸೆಕೆ ತಾನೇ ಕ್ಯೂಟಿ.
ಇದು ನೋಡಿ
ಏನದು?
ಅಮ್ಮ ಅಮ್ಮ ಗಲೀಜ್.
What is ಅನೇ ಇದನ್ನ ನಾವು ಜಡೆಗೆಲ್ಲ ಹಾಕಂತ ಇದ್ದು ಚಿಕ್ಕ ವಯಸ್ಸಲ್ಲಿ.
ಅಮ್ಮ ಇನ್ನೊಂದು ರೆಡ್ ಕಲರ್ ಬರುತ್ತಲ್ಲ ಈಗ 4 ಇರೋದು.
ಇದನ್ನ ಚಿಕ್ಕ ಚಿಕ್ಕದಾಗಿ ಕಿತ್ಬಿಟ್ಟು ಇವಾಗ ಫ್ಲವರ್ ಏನೋ ಇದು ಮಾಡಿ
ಯಶು, ಇದನ್ನ ನಾಲಿಗೆ ಮೇಲೆ ಟಚ್.
ಏನಾಗುತ್ತೆ? ಇಲ್ಲ ಕ್ಯೂಟಿ, ಒಂದು ಸ್ವಲ್ಪ ನನಗೂ ತೋರಿಸಿ ಏನಾಗುತ್ತೆ ಅಂತ ನಾನು ನೋಡ್ತೀನಿ. ಅದೆಲ್ಲ ಮಾಡ್ಬೋದಾ ನೀ? ಬಿಡು, ಒಂಚೂರು ಟಚ್ ಮಾಡಂತ ಹೇಳಿದ್ದು. ಎಲ್ಲ ತೋರ್ಸು, ಕಲರ್ ಆಯ್ತು ನಾಲ್ಗೆ ಅದಕ್ಕಾ?
ಏನಾಗ್ತದೆ?
ನಾವು ಈಚು ಹೊಡಿತೀವಿ.
ಸೊ ಕಾಲುವೆಯಿಂದ ನಮ್ಮ ಮನೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ವೈಟ್ ಮನೆ ಪಕ್ಕ, ವೈಟ್ ನಮ್ಮ ದೊಡ್ಡಪ್ಪ ಅವ್ರ ಮನೆ, ಅದ್ರ ಪಕ್ಕದ ನಮ್ಮ ಮನೆ,
ಅಂತ ಅಂತಿಲ್ಲ, ಅದಕ್ಕೆ ಗೊತ್ತು.
ಇದು ಕಾಲುವೆ. ಸೊ ಅದನ್ನು ನಮ್ಮ ಗದ್ದೆದೆ. ಫಸ್ಟ್ ಅದು ಖಾಲಿ ಜಾಗ ಬಿಟ್ಟಿದ್ವು, ಏನೋ ಗದ್ದೆ ಏನು ಮಾಡ್ತಾ ಇರಲಿಲ್ಲ. ಇವಾಗ ನಮ್ಮಮ್ಮ ಅದನ್ನೆಲ್ಲ ಸ್ವಲ್ಪ ಮಠ ಮಾಡಿಸಿ ಇದು ಇವಾಗ ಅಲ್ಲಿ ಒಂದು ದೊಡ್ಡ ಗದ್ದೆ ಆಗಿದೆ. ಆ್ಯಕ್ಚುಲಿ ಎಲ್ಲದಕ್ಕಿಂತ ಚೆನ್ನಾಗಿ ಭತ್ತ ಬರೋದು ಅದರಲ್ಲೇನೆ.
ನದಿ ನದಿ
ಏನಪ್ಪ? ನದಿ? ನದಿ ಎಲ್ಲ ಮಗನೇ, ಕಾಲುವೆ.
ಇದು ನದಿ.
ನದಿನಾ? ಯಾವ ನದಿ?
ಅದೇ
ಯಾವ ನದಿ ರಜಾ?
ನಾನು ನಿಧಾನಕ್ಕೆ ಸ್ನಾನ ಮಾಡ್ತೀನಿ.
ಸ್ನಾನ ಮಾಡ್ತೀಯಾ?
ನಂಗೆ ಇಲ್ಲ, ನಾನು ಒಡ್ಡುತ್ತೆ
ಭಯ ಇಲ್ಲ? ಹೌದಾ? ಹಾಂ,
ತುಳಿತೀನಿ.
ಏನ್ ತುಳಿತೀಯಾ?
ಇಲ್ಲೇ.
ಹಾಂ, ಏನು ಯೋಚನೆ ಮಾಡ್ತಾ ಇದೀಯಾ? ಹಾಂ,
ಹೊಡ್ತೀನಿ.
ಹೊಡೆದಾಕ್ತೀಯಾ?
ಆಮೇಲೆ ತುಳಿತೀನಿ.
ಹಾಯ್, ಏನಾಗುತ್ತೆ ಅದರಲ್ಲಿ?
ಸಾರು ಇದ್ರಲ್ಲಿ ಕೂಡ ತಿಂಡಿ ತಡಿ, ಫಸ್ಟ್ ಸಾಂಬಾರು ಇಟ್ಬಿಡೋಣ, ಬೇಡ ಅದಕ್ಕೆ.
ಅಮ್ಮ, ಬಿಸ್ಕೆಟ್ ಎಲ್ಲ ಇದ್ದ
ಬ್ಯೂಟಿ ಅಂತ.
ಹಾಂ, ಅದು ಯಾರ್ದು ಬ್ಯಾಗು?
ಕೆಳಗಡೆ ಅಮ್ಮ ಸಾಂಬಾರ್ ಇಡ್ಲಿ.
ಇವಳಿಗೆ ಒಂದು ಕವರ್ ಹಾಕ. ಆಮೇಲೆ ಇದಿಟ್ಬಿಡು, ಆಮೇಲೆ ಇದಿಡ.
ದುಡ್ಡು ಕೊಟ್ಟಾನೆ ಅವ್ನಿಗೆ.
ಯಾರು
ಮಾತಾಡ
ನೋಡ್ತಾಳೆ?
ಯೂಟ್ಯೂಬ್ ಅಲ್ಲ.
ಅಮ್ಮ ನೋಡಮ್ಮ ಇಲ್ಲಿ ನಿಮ್ಮ ಅಕ್ಕನ ಮಗಳನ್ನ ನೋಡ್ಬಾ ನೋಡ್ಬಾ ಅಂತ. ಏನಮ್ಮ ಕುಡ್ಕೊ, ನೀನು ಟೀ ಚೆಲ್ಬಾರ್ದು, ಕುಡ್ಕೊಬಿಡು.
ಎಲ್ಲ ಹೋಗ್ತೀಯಾ?
ಚಿಚ್ಚಿ ಯೂಸ್ ಮಾಡಕ್ಕಲ್ಲ.
ಸ್ವಿಮ್ಮಿಂಗ್ ಪೂಲ್ ಹೊಡಿ. ಅಮ್ಮ ಸ್ವಿಮ್ಮಿಂಗ್ ಪೂಲ್ ಹೊಡಿಯಕ್ ಹೋಗ್ತಾಳೆ.
ಸ್ವಿಮ್ಮಿಂಗ್ ಪೂಲ್ ಹೊಡೆಯೋದಲ್ಲ ಎತ್ಕೊಂಡು ಯಾವ್ಯಾವ ಪಾತ್ರೆ.
ನಾನು ಹೊಡಿಬೇಕು. ಬಾ ನೋಡಲಿ.
ಕ್ಯೂಟಿ ಕಳ್ಸ ಬಿಡಕ್ ಹೋಗ್ತಾ ಇದ್ದಾಳೆ.
ಸ್ವಲ್ಪ ನೋಡಲಿ.
ಕಾಗೆಗಳು ಲೂಟ.
ಕಾಗೆ ಬಂದೈತೆ.
ತಾತ.
ಬರ್ತೀನಿ.
ನಮ್ಮ ಆಂಟಿ ಊರಿಗೆ ಹೊರಟಿದ್ರು, ಹಾಗಾಗಿ ಅವ್ರನ್ನ ಡ್ರಾಪ್ ಮಾಡಿ ಬರೋದಕ್ಕೆ ಅಂತ ಹೋಗ್ತಾ ಇದ್ವು. ಅಜ್ಜಿಗೆ ಹುಷಾರಿರ್ಲಿಲ್ಲ, ಹಾಗಾಗಿ ಅವರು ಬೆಳಗ್ಗೆನೆ ಹೊರಟರು. ಸೊ ಒಂದು 7:30 8 o'clockಕೆಲ್ಲ ಅವ್ರು ರೆಡಿಯಾಗಿ ಹೊರಟರು. ಅವ್ರನ್ನ ಬಿಟ್ಬಿಟ್ಟು ಬರೋಕ್ಕೆ ನಾನು ನೀವು ಹೋಗ್ತಾ ಇದ್ವು. ಸೊ ಕಾಗೆಗಳ ಕ್ಯೂಟಿ ಹೇಳ್ತಾ ಇದ್ಲಲ್ವ, ನಮ್ಮ ಕಡೆ ಏನಂದರೆ ನಾವು ಮನೆ ಮೇಲೆ ಇಟ್ಟಿರ್ತೀವಲ್ಲ ನೈಟು ಎಡೆನ, ಅದು ಬಂದು ಕಾಗೆಗಳು ತಿಂದರೆ ಅವ್ರಿಗೆ ಹಬ್ಬ ಇಷ್ಟ ಆಗಿದೆ, ಏನು ಮುಟ್ಟು ತೊಟ್ಟಾಗಿಲ್ಲ ಅಂತ. ಅದು ಬಂದು ಮುಟ್ಟಿಲ್ಲ ಅಂದರೆ ಸೊ ಹಬ್ಬ ಅವ್ರಿಗೆ ಇಷ್ಟ ಆಗಿಲ್ಲ, ನಾವು ಮಾಡಿರೋದು ನಮ್ಮ ಅಪ್ಪಾಜಿಗೆ ನಮ್ಮ ಅಜ್ಜಿ ತಾತಾಗಿರ್ಬೋದು ಇಷ್ಟ ಆಗಿರಲ್ಲ ಅಂತ ಅರ್ಥ. ಹಾಗೆ ನಮ್ಮಮ್ಮ ಬೆಳಗ್ಗೆಯಿಂದ ಕಾಗೆಗಳು ಬಂದಿರ್ಲಿಲ್ವಲ್ಲ, ಸೊ ಬಂದೇ ಇಲ್ಲ ನೋಡು ಅಂತ ಬೇಜಾರು ಮಾಡ್ಕೊಂಡಿದ್ರು. ಆಮೇಲೆ ಕ್ಯೂಟಿ ಅದನ್ನೇ ತೋರಿಸ್ತಾ ಇದ್ಲು.
ಬಾಯ್ ಬರೋಣ. ಹಾಂ, ಬನ್ನಿ ಆದ್ರೆ ಶುಕ್ರವಾರ ಹಬ್ಬಕ್ಕೆ ಆಯ್ತಾ?
ನಮ್ಮನೆ ಹಬ್ಬ ಇಲ್ಲ ಅಂದ್ರೆ ನಾನು ಬರ್ತಾ ಇದ್ದೆ. ಬಾಯ್ ಆಂಟಿ,
ಯಾವಾಗಾರ ಫ್ರೀ ಆಗಿದ್ದಾಗ ಬಾ. ಹಾಂ, ರಜೆ ಇದ್ದಾಗ ಮಕ್ಳಿಗೆಲ್ಲ ರಜೆ ಇರ್ತದಲ್ಲ.
ರಜಕ್ಕೆ ಬರ್ತೀನಿ ಬಿಡು ಆಂಟಿ. ಆಂಟಿ ಯಾವ ಬಸ್ ಸಿಗುತ್ತೋ ಆ ಬಸ್ಸಿಗೆ ಹೋಗ್ಬಿಡು, ಕಾಯಕ್ ಹೋಗ್ಬೇಡ.
ಆಯ್ತಾಯ್ತು, ಹೋಯ್ತೀನಿ. ಅಲ್ಲಿ ಸಿಗ್ತವೆ ಅರ್ಕಲ್ಗೂಡಲ್ಲಿ ಹೋಗಿ.
ಹ್ಮ್ ಹ್ಮ್ ಎಲ್ಲಿಗೆ ಹೋಗೋಣ ಮತ್ತೆ?
ರೇವತಿ ಗುರ್ಗೆ.
ಜಯಮಜ್ಜಿ ಊರ್ಗೆ ಹೋಗೋಣ? ಬೇಡ, ಊರಿಗೆ ಹೋಗ್ಬಿಡೋಣ ನಾವು.
ಇಲ್ಲ.
ಯಾಕೆ?
ರೇವತಿ ಹೋಗ್ಬೇಕು.
ಹೌದಾ?
ನೋಡು, ಬಂತು ಇದು.
ಯಾವ್ದು, ಯಾವ ಊರಿದು?
ಇದು ಬೆಂಗಳೂರು.
ಬೆಂಗಳೂರಲ್ಲ ಕಣೋ ಇದು, ದೊಡ್ಡ ಮಗ್ಗೆ.
ಮತ್ತೆ ನನ್ಗೆ
ದೊಡ್ಡ ಮಗ್ಗೆ.
ನನ್ಗೆ
ಜಯಮಜ್ಜಿ ಊರು ಯಾವ್ದು ಹೇಳು?
ರೇವತಿ.
ಊರು ದೊಡ್ಡ ಮಗ್ಗೆ.
ಅಮ್ಮ, ಈ ಕಡೆ ನೋಡು.
Doggy doggy doggy.
ಚಿಕ್ಕ ಮನೆ.
ಚಿಕ್ಕ ಮನೆ ಇಲ್ಲ, ದಪ್ಪ ಮನೆ ಅದು.
ನೋಡು, ಇದು ಚಿಕ್ಕ ಮನೆ. ಇದು ದೊಡ್ಡ ಮನೆ ಅಲ್ಲ ಅಮ್ಮ.
ಗುಂಡ ಗುಂಡ.
JCB.
So ಇವಾಗ ಆಂಟಿನ ಅವ್ರ ಊರಿಗೆ ಹೊರಟ್ರು, ಡ್ರಾಪ್ ಮಾಡ್ಬಿಟ್ಟು ನಾವು ಮನೆ ಹತ್ರ ಹೋಗ್ತಾ ಇದೀವಿ. ಸೊ ನಾವು ಹೋಗೋರೆಲ್ಲ ಡ್ರಾಪ್ ಮಾಡಿ ಮಾಡಿ ಬರ್ತಾ ಇದೀವಿ. ನಮ್ಮ ಮನೆಯಿಂದ ಬಸ್ ಸ್ಟಾಪಿಗೆ ಸ್ವಲ್ಪ ದೂರ ಐತೆ. ಸೊ ನಡ್ಕೊ ಬರೋದಕ್ಕೆ ನಮ್ಮ ಆಂಟಿ ಅಷ್ಟು ಈ ಕಡೆ ಬರಲ್ವಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಾವೇ ಕರ್ಕೊಂಡೋಗಿ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಸೊ ಇವಾಗ ಮನೆ ಹತ್ರ ಹೋಗ್ತಾ ಇದೀವಿ. ಸೊ ಮನೆ ಹತ್ರ ಕೆಲಸ ಜಾಸ್ತಿ ಇದೆ, ಇನ್ನ ಕಲಸ ಬಿಡೋದಕ್ಕೆಲ್ಲ ಹೋಗ್ಬೇಕು, ಕಾಲುವೆ ಹತ್ರ ಹೋಗ್ಬೇಕು. ಸೊ ಹಾಗೆ ನಮ್ಮ ಮನೇಲಿ ಕರ್ಕೊಂಡೋಗಿ ಗದ್ದೆ ಎಲ್ಲ ತೋರಿಸ್ಬೇಕು. ನೋಡ್ದ ನೀನು ಬೆಳಗ್ಗೆ ಹೋಗಿ ಗದ್ದೆ ಹತ್ರ ಹೋಗಿತ್ತಲ್ವಾ?
ಎಲ್ಲಿಗೆ? ನಿದ್ದೆ ಹತ್ರ ಅದು ಎಲ್ಲ ಹೋಗಿಲ್ಲ, ಅವ್ರು ಆಟ ಆಡೋದು.
ನಮ್ಮ ಮನೆ ಬರೀ ಅವ್ರನ್ನ ಕರ್ಕೊಂಡೋಗಿ ನೀರ್ ಹತ್ರ ಆಟ ಆಡಿಸ್ಕೊಂಡ್ ಕರ್ಕೊಂಡ್ ಬಂದಿದ್ದಾರೆ ಅಷ್ಟೇ, ಗದ್ದೆ ಹತ್ರ ಹೋಗಿಲ್ಲ. ಅಳಿಯ ಗದ್ದೆ ಎಲ್ಲ ಹೋಗಿ ಎಲ್ಲಿ ಏನೇನ್ ಮಾಡೈತೆ ನಮ್ಮ ಅತ್ತೆ ಅಂತ ನೋಡ್ಕೊಂಡ್ ಬರ್ಬೇಕು. ಹಾ,
ಏನು ಮಾಡೋದು?
ಅಂದ್ರೆ ಏನೇನ್ ವ್ಯವಸಾಯ ಮಾಡವ್ರೆ, ಹೆಂಗ್ ಬಂದೈತೆ ಅದು ಅಂತ ಚೆಕ್. ಹಾ, ನಾ ಯಾಕೆ ಕುಯ್ಕೊ ಬಂದಿರ್ಲಿಲ್ಲ ಗೊತ್ತಾ? ಆಮೇಲೆ ಕಿತ್ಕೊಳ್ಳೋಣ ಅಂತ ಕುಯ್ಕೊ ಬಂದಿರ್ಲಿಲ್ಲ.
ಅಯ್ಯಪ್ಪ, ಅವಳೆ ಕೊಡೋ ಕುಯ್ ಕೊಟ್ಬಿಟ್ರು.
ಎಂತಿ ಕುಯ್ಕೊ ಬಂದಿರೋದ್ ನಮ್ಮ ಮಾವ. ನೋಡು ಹೆಂಗೈತ್ ನೋಡು. ಹಾ, ಎಷ್ಟ್ ಸಖತ್ತಾಗೈತೆ
ಗೊತ್ತಾಯ್ತದ, ಇವ್ರು ಹೋಗೋದೇ ಇಲ್ಲ, ಹೋಗಕ್ಕೆ.
ನೋಡತ್ತೆ, ಎಷ್ಟ್ ಲವ್ ನಿನ್ ಕಂಡ್ರೆ ನಮ್ಮ ಮಾವಂಗೆ. ಅಲ್ಲಿಂದ ಬಂದು ಸ್ವಲ್ಪ ಟೀ ಕುಡ್ಕೊಂಡು ಸೊ ಕಾಲುವೆ ಹತ್ರ ಬಂದ್ವು. ಏನಕ್ಕೆ ಅಂದರೆ ಕಳಸ ಇಟ್ಟಿದ್ರಲ್ವ ದೇವ್ರ ಹತ್ರ, ಸೊ ಅದನ್ನೆಲ್ಲ ಬಿಡೋದಕ್ಕೆ ಅಂತ ಬಂದ್ವು. ಹರಿಯೋ ನೀರಿಗೆ ಬಿಡಬೇಕು ಅಂತ ಹೇಳಿದ್ರು. ಇಲ್ಲ ಅಂದರೆ ತೆಂಗಿನ ಗಿಡಕ್ಕೆ ಹಾಕ್ಬೋದು. ಸೊ ತೆಂಗಿನ ಗಿಡಕ್ಕಿಂತ ಇಲ್ಲೇ ಹೇಗಿದ್ರು ನೀರು ಹರಿತಾ ಇದೆಯಲ್ಲ, ಇಲ್ಲೇ ಬಿಟ್ಬಿಟ್ಟು ಬರೋಣ, ಬಿಟ್ಬಿಟ್ಟು ಬಾ ಅಂತ ಹೇಳಿದ್ರು ನಮ್ಮಮ್ಮ. ಹಾಗಾಗಿ ಕ್ಯೂಟಿ ಒಂದು ನಾನೊಂದು ಇಟ್ಕೊಂಡ್ಬಂದಿದ್ವು. ಸೊ ನಮ್ಮ ಆಂಟಿ ಬೆಳಗ್ಗೆಯಿಂದ ಫುಲ್ ಪಾತ್ರೆ ಬೆಳಗೋದೇ ಆಗಿತ್ತು. ಸೊ ನಾನು ನಮ್ಮ ಆಂಟಿ ಬೆಳಕೊಟ್ಟಂಗೆಲ್ಲ ತೊಳೆದು ತೊಳೆದು ಹಾಕ್ತಾ ಇದ್ದೆ. ಎರಡನೇ ಟ್ರಿಪ್ಪು ಇದು ಪಾತ್ರೆ ಬೆಳಗ್ತಾ ಇರೋದು ನಮ್ಮ ಆಂಟಿ. ಸೊ ಇಲ್ಲಿ ತೊಡೆ, ಹಾಗೆ ಇಲ್ಲಿ ತಲೆಕಾಲು ಕಟ್ ಮಾಡಿ ಇಟ್ಟಿದ್ದಾರೆ.
ಚಿಕ್ಕದಾಗಿ ಹಾಕಿ ಅಣ್ಣ,
ಹಾ ಅಣ್ಣ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡು ಮಟನ್.
ತುಂಬಾ ಮೂಳೆ ಚಿಕ್ಕದಾಗಿ ಹಾಕಿ, ಚಿಕ್ಕದಾಗಿ ಕಟ್ ಮಾಡಿ.
ದಪ್ಪ ಅಷ್ಟು ಬೇಡ, ಅಷ್ಟು ಬೇಡ, ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡು.
ಅದಕ್ಕಿಂತ ಚಿಕ್ಕ ತರಕಾರಿ ಹಾಕೋದು.
ಏ ಏನಿಲ್ಲ,
ಅದೆಲ್ಲ ಕುಕ್ಕರಲ್ಲೇ.
ಚಿಕ್ಕದಾಗೆ ಮಾಡೋಣ. ನಮ್ಮ ಫ್ಯಾಮಿಲಿ ಮಟನ್ ಕಟ್ ಮಾಡೋ ಮಟನ್ ಎಕ್ಸ್ಪರ್ಟ್. ಎಷ್ಟು ಮರಿ ಆದ್ರೂ ಕಟ್ ಮಾಡಾಕ್ತಾರಲ್ಲ ಅಣ್ಣ. ಅಣ್ಣ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ, ಇಷ್ಟಪ್ಪ ಬೇಡ, ದಪ್ಪ ಆಯ್ತದು.
ಇಲ್ಲ ಕಮ್ಮ, ಇಷ್ಟೇ ಮಾಡೋದು ನಾವು.
ಏ ಬೇಡ, ಇನ್ನೊಂದ್ ಸ್ವಲ್ಪ ಇರ್ಲಿ,
ಮಾಮೂಲಿ ಇಷ್ಟೇ ಮೀಡಿಯಮ್ ಮಾಡೋದು ನಾವು.
ಎಲ್ಲೆ ಎಲ್ಲೆ
ಇನ್ನೊಂದ್ ಸ್ವಲ್ಪ ಚಿಕ್ಕದಾಗಿರ್ಲಿ.
ಸಣ್ಣಗೆ ಹೊಡಿ ಆದಷ್ಟು.
ಹಾ, ಇನ್ನು ಸ್ವಲ್ಪ ಸುಣ್ಣ ಬೇಕ, ಚೆನ್ನಾಗಿ ಬೇಯ್ತದ.
ಹಾ, ಇನ್ನೊಂದ್ ಸ್ವಲ್ಪ ಸಣ್ಣಕ್ಕೆ ನೀಟಾಗಿ ಬೇಯಕ್ಕೂ ಇದಾಗತ್ತೆ.
ಹಾ, ಅದರಲ್ಲೇ ನೋಡಿ. ಇವಾಗ ಕರೆಕ್ಟ್ ಆಗೈತೆ.
ಇಲ್ಲ, ಇಷ್ಟು ಇಷ್ಟು ಹೊಡೆಯೋದು ನಾವು ಎಲ್ಲೋದು.
ಎಷ್ಟಣ್ಣ? ಇಲ್ಲ, ದಪ್ಪ ಹೊಡಿಬೇಡ್ರಿ ನೀವು, ಹೆಂಗ ತಿನ್ನಕ್ಕೆ ಆಗ್ಲಿಲ್ಲ.
ಅವ್ವ ಏನ್ ಮಾಡಿದ್ರು ತಿನ್ನಕ?
ಹಾಂ, ನಮ್ಮ ಸೋಮವ ಕಣಮ್ಮ. ಹಾಂ, ಪ್ಯಾಕೇಜ್ ಅವ್ರು ನಾನ್ ವೆಜ್ ತಿನ್ನೋದಿಲ್ವಂತೆ, ಡಯಟು ಡಯಟು ಡಯಟು. ನೀರು ಬಿಟ್ಟಿದ್ದಾರೆ ಅಲ್ಲಿ, ನಮ್ಮ ಆಂಟಿ ನೀರು ಹಿಡಿತಾ ಇದ್ದಾರೆ.
ನಿನ್ನೆ ಮರಿ ಕಟ್ ಮಾಡಿದ್ರಲ್ಲಿ ತಲೆಕಾಲು ಹಾಗೆ ತೊಡೆ ಮಟನ್ ಹಾಗೆ ಇಟ್ಕೊಂಡಿದ್ರು. ಒಂದು 10 kg ಅಷ್ಟು ಮಟನ್ನ ಇಟ್ಕೊಂಡಿದ್ರು. ಏಕೆಂದರೆ ನಿನ್ನೆ ಬರದೇ ಇರೋರೆಲ್ಲ ಇವತ್ತು ಮಧ್ಯಾಹ್ನದಷ್ಟೊತ್ತಿಗೆ ಬರ್ತಾರೆ ಊಟಕ್ಕೆ. ನಿನ್ನೆ ಮಾಡಿದ್ದೆಲ್ಲ ಕಂಪ್ಲೀಟಾಗಿ ಖಾಲಿ ಇತ್ತು. ನಿನ್ನೆ ಜನ ಜಾಸ್ತಿ ಇದ್ದರು, ಹಾಗಾಗಿ ಏನು ಕೂಡ ಉಳ್ಕೊಂಡಿರಲಿಲ್ಲ. ಇನ್ನು ಬರೋವ್ರಿಗೆ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಕಟ್ ಮಾಡಿಸ್ತಾ ಇದ್ದೆ ನಮ್ಮ ಅಣ್ಣಗೆ ಹೇಳ್ಬಿಟ್ಟು. ಬೇಗ ನಾವು ಕೂಡ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೊರಡಬೇಕಾಗಿತ್ತು ನಾನು ಊರಿಗೆ. ಹಾಗಾಗಿ ಅವ್ರಿಗೆ ಮಟನ್ ಕಟ್ ಮಾಡೋಕ್ಕೆ ಹೇಳಿ ನಾನು ಮಸಾಲೆ ಎಲ್ಲ ರುಬ್ಕೊಳ್ಳೋದಕ್ಕೆ ನಮ್ಮ ಅತ್ತೆಯವರಿಗೆ ಎಲ್ಲ ಬಿಡಿಸೋದಕ್ಕೆಲ್ಲ ಕೊಟ್ಟಿದ್ದೆ, ಈರುಳ್ಳಿ ಎಲ್ಲ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದ್ಲು. ಸೊ ನಾನು ಇವಳು ಒಂದೇ ಕ್ಲಾಸ್ಮೇಟು, 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಒಂದೇ ಬೆಂಚಲ್ಲಿ ಕುತ್ಕೊತಾ ಇದ್ದಿದ್ದು. ಹಾಗೆ ಇವ್ರ ಅಕ್ಕ ಸೌಮ್ಯ ಅಂತ ಇದ್ದಾರೆ. ಸೊ ಇವಳು ರಮ್ಯಾ. ನಾವು ಮೂರು ಜನ ಒಂದೇ ಬೆಂಚಲ್ಲಿ ಇರ್ತಾ ಇದ್ವು. ಸೊ ನಾನು ಬಂದಿದ್ದೀನಿ ಅಂತ ಗೊತ್ತಾಗ್ಬಿಟ್ಟು ಅವಳ ಅಮ್ಮ ಮನೆಗೆ ಬಂದಿದ್ಲಂತೆ. ಸೊ ಮಾತಾಡಿಸ್ಕೊಂಡು ಹೋಗಕ್ಕೆ ಅಂತ ಬಂದಿದ್ಲು. ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು, ಅವಳು ಅಲ್ಲಿ ಅವ್ರ ಮನೆ ಹತ್ರ ಫಂಕ್ಷನ್ ಇತ್ತು, ಹಾಗಾಗಿ ಅಲ್ಲಿಗೆ ಹೋದ್ಲು. ಸೊ ಇಲ್ಲಿ ನಾನು ಅಡುಗೆ ಮಾಡೋಕ್ಕೆ ಬಂದೆ. ಅವಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ಅವಳನ್ನ ಕಳಿಸ್ಬಿಟ್ಟು, ಸೊ ಇಲ್ಲಿ ನಾನು ಫಸ್ಟು ತಲೆಕಾಲನ್ನ ಕೂಗಿಸ್ಕೊಳ್ಳೋಣ ಅಂದ್ಬಿಟ್ಟು ಮಸಾಲಾನ ಹಾಕ್ಕೊಂಡಿದ್ದೀನಿ. ತಲೆಕಾಲು ತೊಡೆಗೆ ಎರಡಕ್ಕೂ ಒಂದೇ ಮಸಾಲ, ಬಟ್ ನಾನು ಅದಕ್ಕೆ ಸ್ವಲ್ಪ ಸಪ್ರೇಟ್ ಸಪ್ರೇಟಾಗಿ ಸ್ವಲ್ಪ ಮಸಾಲೆ ಇದಕ್ಕೆ ಎತ್ಕೊಂಡು ಇಲ್ಲಿ ತಲೆಕಾಲನ್ನ ಹಾಕ್ಕೊತಾ ಇದ್ದೀನಿ. ಮಸಾಲಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಪುದೀನ ಇದ್ದರೆ ಹಾಕ್ಕೊಬೋದು, ನಾವೇನು ಪುದೀನ ಹಾಕಿಲ್ಲ. ಸೊ ಅಷ್ಟನ್ನು ರುಬ್ಕೊಂಡು ಇಲ್ಲಿ ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಎಣ್ಣೆ ಹಾಕ್ಬಿಟ್ಟು ಇಲ್ಲಿ ನಾನು ತಲೆಕಾಲನ್ನ ಹಾಕ್ಕೊತಾ ಇದ್ದೀನಿ. ಸೊ ಫಸ್ಟ್ ತಲೆಕಾಲು ಸ್ವಲ್ಪ ಬೇಯೋದು ಲೇಟ್ ಅಲ್ವಾ, ಹಾಗಾಗಿ ತೊಡೆ ಜೊತೆ ಹಾಕಿಲ್ಲ ನಾನು. ಫಸ್ಟ್ ತಲೆಕಾಲನ್ನ ಕೂಗಿಸ್ಕೊಬೇಡ ಅಂದ್ಬಿಟ್ಟು. ಸೊ ತಲೆಕಾಲನ್ನ ಒಂದು 5-6 ವಿಷಲ್ ಆದರೂ ಕೂಗಿಸ್ಕೋಬೇಕು, ಇಲ್ಲಾಂದರೆ ಬೇಯಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಆ ಮಸಾಲೆ ಜೊತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಆ ಮಸಾಲೆ ಜೊತೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆ ಹೋಗುತ್ತೆ. ಸೊ ತಲೆಕಾಲ್ದು ಅಷ್ಟು ಒಂಥರ ಸ್ಮೆಲ್ ಬರುತ್ತಲ್ಲ, ಆ ಥರ ಸ್ಮೆಲ್ಲೆಲ್ಲ ಇರಲ್ಲ ಈ ಥರ ಮಾಡಿದರೆ. ಸೊ ಹಾಗಾಗಿ ನಮ್ಮ ಅತ್ತೆ ಉಪ್ಪು ಹಾಕ್ಬಿಡು ಇವಾಗಲೇ ಚೆನ್ನಾಗಿ ತಲೆ ಮಟನ್ಗೆಲ್ಲ ಉಪ್ಪು ಹಿಡಿಯುತ್ತೆ ಅಂತ ಹೇಳಿದ್ರು. ಹಾಗಾಗಿ ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಮಸಾಲ ಗ್ರೀನ್ ಮಸಾಲ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿ, ಸೊ ಒಂದು 2 ಲೋಟ ನೀರು ಹಾಕ್ಬಿಟ್ಟು ಕೂಗೋಕ್ಕಿಟ್ರೆ ಸಾಕು. ಯಾಕೆಂದರೆ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಅದೇ ನೀರಲ್ಲೇ ಅದು ಬೇಯುತ್ತೆ. ಸೊ ಒಂದು 7ರಿಂದ 8 ವಿಸಿಲ್ ಹೊಡೆಸ್ಕೊಂಡೆ ನಾನು. 8 ವಿಸಿಲ್ ಹೊಡೆಸ್ಕೊಂಡು ಆಮೇಲೆ ಪಾತ್ರೆಗೆ ಹಾಕ್ಬಿಟ್ಟು ತೊಡೆನ ಅಷ್ಟೇ ನಾನು ಅದನ್ನು ಕೂಡ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಎರಡನ್ನೂ ಒಂದೇ ಪಾತ್ರೆಗೆ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ನಾನು ಅದನ್ನೇನು ಕಂಪ್ಲೀಟಾಗಿ ರೆಸಿಪಿನ ತೊಗೊಳಕ್ಕೆ ಹೋಗಲಿಲ್ಲ. ಸೊ ಯಾಕೆಂದರೆ ಕ್ಯೂಟಿ ಕೂಡ ಇರಲಿಲ್ಲ, ಕ್ಯೂಟಿ ಕಾಲುವೆ ಹತ್ರ ಹೋಗಿದ್ಲು. ಸೊ ಇಲ್ಲಿ ನಾನು ಭಾಗ್ಯಕ್ಕೆ ಕೊಟ್ಟಿದ್ದೆ ಅವ್ರಿಗೆ ವಿಡಿಯೋ ಮಾಡೋದಕ್ಕೆ ಅಂತ, ಹಾಗಾಗಿ ಕಂಪ್ಲೀಟ್ ವಿಡಿಯೋನ ನಾನು ತೊಗೊಳ್ಳಿಲ್ಲ. ಸೊ
ಅಲ್ಲಿ ಸ್ನಾನ ಮಾಡೋದು ಬೇಡ ಬಾರಪ್ಪ, ಒಳಗಡೆ ಮಾಡಿಸ್ತೀನಿ. ಏನಪ್ಪ?
ನೋಡು, ಸ್ವಿಮ್ಮಿಂಗ್ ಪೂಲಾ ನೋಡು. ಜೇಮ್ ಇವರಿಬ್ರು ನೋಡಿ ಇಲ್ಲಿ. ಏನು ನಮ್ಮಮ್ಮ ನೋಡಿ ಏನೇನು ತಿಂಡಿ ಮಾಡಿದೆ. ಕಜ್ಜಾಯ ಆಲ್ರೆಡಿ ಖಾಲಿಯಾಗಿದೆ, ಎಲ್ಲರಿಗೂ ಕೊಟ್ಟು ನೆಂಟರಿಗೆ ಎದುರು ತುಂಬ ಮಾಡಿತ್ತು. ಚಕ್ಲಿನೂ ಆಲ್ಮೋಸ್ಟ್ ಖಾಲಿಯಾಗಿದೆ. ಇನ್ನೆಲ್ಲ ತಿಂಡಿ ಖಾಲಿಯಾಗಿದೆ. ಚಕ್ಲಿ ಮತ್ತು ಕಜ್ಜಾಯ ಅಷ್ಟೇ ಮಿಕ್ಕಿದೆ. ನಿಪ್ಪಟ್ಟು, ವಡೆ, ಬೋಂಡ ಅದೆಲ್ಲ ಖಾಲಿಯಾಗಿದೆ. ಸೊ ನಮ್ಮ ಬಾಸು ಫೇವ್ರೇಟ್ ಚಕ್ಲಿ. ಸೊ ಅದಕ್ಕಾಗಿ ಈಗ ಚಕ್ಲಿ ತುಳ್ಕೊಬೇಕು ನಾನು. ನಮ್ಮಮ್ಮ ಬಾಸುಗೆ ಇಷ್ಟ ಅಂತಾನೆ ಸ್ವಲ್ಪ ಜಾಸ್ತಿ ಚಕ್ಲಿ ಮಾಡಿದೆ. ಅವ್ನು ಡೈಲಿ ಫೋನ್ ಮಾಡಿ ಹೇಳೋನು, ಅಮ್ಮ ಚಕ್ಲಿ ಮಾಡ್ಕೊಡು, ಚಕ್ಲಿ ಮಾಡ್ಕೊಡು ಅಂತ. ಹೇಮಜ್ಜಿ ಜಾಸ್ತಿ ಚಕ್ಲಿ ಮಾಡು ಅಂತ.
ನಮ್ಮ ಅಮ್ಮ ಎಲ್ಲ ಥರ ತಿಂಡಿನೂ ಮಾಡಿದರು. ಹಾಗೆ ರಿಲೇಟಿವ್ಸ್ ಬಂದವ್ರಿಗೆಲ್ಲರಿಗೂ ನಮ್ಮ ಕಡೆ ಎಲ್ಲ ಥರ ಏನೇನು ತಿಂಡಿ ಮಾಡಿರ್ತೀವಿ ಎಲ್ಲ ಕೊಡ್ತೀವಿ. ಸೊ ನಾನು ಕೂಡ ಊಟ ಎಲ್ಲ ಮುಗಿಸಿ ಊರಿಗೆ ಹೋಗೋಕ್ಕೆ ಹೊರಟೆ. ಹಾಗೆಯೇ ಬೀನ್ಸು ಚೊಟ್ಬಿಟ್ಟಿತ್ತು, ಅದನ್ನು ಹಾಗೆ ಕಿತ್ಕೊತಾ ಇದ್ದೆ. ಆಂಟಿ ಬೇಕು ಅಂದರು, ಹಾಗಾಗಿ ಅವ್ರಿಗೆ ಎಲ್ಲ ಕಿತ್ಕೊತಾ ಇದ್ದೆ ನಾನಿಲ್ಲಿ.
ಅಮ್ಮ ನೋಡಿ ಇಲ್ಲಿ ಬೀನ್ಸ್ ಹಾಕಿ ಚೆನ್ನಾಗಿ ಬಂದಿದೆ ಚೊಟ್ಟು. ಸೊ ನಾಟಿ ಬೀನ್ಸ್ ಇದು, ಅದಕ್ಕೆ ತಗೊಂಡೋಗ್ತಾ ಇದ್ದೀವಿ. ನಮ್ಮ ಆಂಟಿ ಬೇಕು ಅಂದ್ರೆ ನಮ್ಮ ಆಂಟಿಗೆ ಅಂತ. ನಿನ್ನೆ ಎಲ್ಲ ಇಲ್ಲಿ ಮಟನ್ ಸಾಂಬಾರ್ದೆಲ್ಲ
Dog dog dog.
Mutton ಸಾಂಬಾರ್ದೆಲ್ಲ ಚೆಲ್ಬಿಟ್ಟು ನಾಯಿ ಎಲ್ಲ ಫುಲ್ಲು ಇದು ಮಾಡಾಕ್ಬಿಟ್ಟಿದೆ. ಗಿಡ ಎಲ್ಲ ನೆನ್ನೆ ಚೆನ್ನಾಗಿತ್ತು,
ಇಲ್ಲ ಇಲ್ಲ, ಇಲ್ಲಿ ಎಲ್ಲನ ತುಳ್ಕೊಂಡೋಗೈತೆ.
ತುಳ್ದು ತುಳ್ದು ಎಲ್ಲ ಇದು ಮಾಡಾಕ್ಬಿಟ್ಟಿದೆ. ಸೊ ಎಷ್ಟು ಕುಯ್ಕೊಂಡಿದ್ದೀನಿ. ನಾಟಿ ಬೀನ್ಸ್ ಸಾಂಬಾರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಸಾಕು, ಅವೆಲ್ಲ ಕಾಯಿ ಆದರೆ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಕುಯ್ಕೊಂಡಿದ್ದೀನಿ ಇವಾಗ. ಬನ್ನಿ ಇವಾಗ ಹೊರಡೋಣ, ಆಲ್ರೆಡಿ ಟೈಮ್ ಆಗಿದೆ. ಟೈಮ್ ಅಂದ್ಬಿಟ್ಟು ಇಲ್ಲೇನೆ 5:45 ಆಗ್ತಾಯಿದೆ. ನಾವು ಇವಾಗ ಹೊರಡ್ತಾ ಇದ್ದೀವಿ ಬೆಂಗಳೂರಿಗೆ.
5:45 ಎಲ್ಲ
6 ಆಗಿದೆಯಾ? ಓಕೆ, ಸೊ 6:30 ಆಗ್ತಾ ಬರ್ತಾಯಿದೆ ಟೈಮು.
6:30 ಆಗಕ್ಕೆ ಬಂದಿದೆ.
ಸೊ ನಾವಿವಾಗ ಹೊರಟಿದ್ದೀವಿ. ಸೊ ನೈಟೆಲ್ಲ ಹೆಂಗೋ ಅಲ್ಲಿ ನಿಧಾನಕ್ಕಾದರೂ ಹೋಗ್ಕೊಂಡು ಹೋಗ್ಬೋದು. ನಾಳೆ ಅಟ್ಲೀಸ್ಟ್ ಓದ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ ಇವ್ರಿಗೆಲ್ಲ ಅಂದ್ಬಿಟ್ಟು ಸೊ ಇವತ್ತೇ ಹೊರಡ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೋ ನಾವು ಊರು ಹೊರಡೋ ಅಷ್ಟೊತ್ತಿಗೆ.
ಇನ್ನು ಅದೆಲ್ಲ ಮುಗಿಸ್ಕೊಂಡು ಊರ ಕಡೆ ಹೊರಟವು ನಾವು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ನಾಳೆ ಹೊಸ ವೀಡಿಯೋ ಜೊತೆ ಸಿಗ್ತೀನಿ. Thank you for watching. Lots of love. Bye.